ಎಲ್ಲ ಕಾಲದಲ್ಲೂ ಪೈರಸಿ ಇದೆ. ಎಲ್ಲ ದೇವ್ರ ಫೋಟೋನೇ ಪೈರಸಿ ಮಾಡೋರು, ಇನ್ನು ನಮ್ಮನ್ನು ಬಿಡ್ತಾರ? ಎಲ್ಲಾನು ಪೈರಸಿ ಮಾಡೋರೆ. ಆಮೇಲೆ ಸ್ವಂತ ಮಕ್ಕಳನ್ನ ಪೈರಸಿ ಮಾಡ್ಬಿಟ್ಟವ್ರೆ ಎಷ್ಟು ಜನ. ಎಸ್, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಏನು ಅಂದ್ರೆ ಅವ್ರ ಹತ್ರ ಏನಿದೆ ಆಗದೆ ಹೋದ್ರೆ ಇನ್ನತ್ರ ಒಳ್ಳೇದಿದ್ರೆ ಕಿತ್ಕೋತಾರೆ. ನನ್ನ ಪ್ರಕಾರ ಯಾ ನಿಮ್ಗೆ ಒಂದು ಫೇಲಿಯರ್ ಪಿಕ್ಚರ್ನ ಯಾರು ಪೈರಸಿ ಮಾಡೋರ? ಸಕ್ಸಸ್ ಪಿಕ್ಚರ್ನೇ ಮಾಡ್ತಾರೆ ಅಲ್ವಾ? ಆಮೇಲೆ ಒಂದು ಪಿಕ್ಚರ್ ಫೇಲಿಯರ್ ಆಗೋಕ್ಕೂ ಕಾರಣ ಪೈರಸಿ ಇರ್ಬೋದು ಅಂತಾರೆ. ಇಲ್ಲ, ಫಸ್ಟ್ ಥಿಂಗ್ ಏನಂದ್ರೆ ಕಳ್ಳತನ ಎಲ್ಲ ಕಾಲದಲ್ಲೂ ಇತ್ತು. ಇವತ್ತು ಕಳ್ತನ ಮಾಡೋರು ಯಾರು ಅಂತ ನಿಮ್ಗೆ ಗೊತ್ತಾಗ್ತಾ ಐತೆ. ಆವಾಗ ಗೊತ್ತಾಗ್ತಿರ್ಲಿಲ್ಲ. ಕಳ್ತನ ಮಾಡೋರೆ ಸಾಹುಕಾರರಾಗಿರ್ತಿದ್ರು. ನಮ್ಮ ಪಿಕ್ಚರ್ದು, ನಮ್ಮ ಕ್ಯಾಸೆಟ್ದು ಒಂದು ಕ್ಯಾಸೆಟ್ ರಿಲೀಸ್ ಮಾಡಿದ್ವಿ ಆಗ ನಾನು, ನನ್ನ ಸ್ನೇಹಿತ ಗುರು ಅವರು. ಕ್ಯಾಸೆಟ್ ರಿಲೀಸ್ ಮಾಡಿದ್ರೆ ಐದು ಸಾವಿರ ರೂಪಾಯಿಗೆ ಕ್ಯಾಸೆಟ್ ತಗೊಳ್ಳಿಲ್ಲ. ನಮ್ಗೆ ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿತ್ತು. ಐದು ಸಾವಿರ ರೂಪಾಯಿ ಅಂದ್ರೆ ಒಂದೊಂದು ಸಾವಿರನಾರು ಬರ್ತದೆ ನಮಗೆ ಅಂತ ನಾವು ತಗೊಳ್ಳಿಲ್ಲ. ಆಮೇಲೆ ಅದನ್ನ ಶೇರ್ ಮಾರ್ಕೆಟಲ್ಲಿ ಬಿಟ್ವಿ, ಹಾಸ್ಯ ಲಾಸ್ಯ. ಹೆಚ್ಚು ಕಮ್ಮಿ ಒಬ್ಬೊಬ್ರಿಗೆ ಎರಡೆರಡು ಮೂರು ಮೂರು ಲಕ್ಷ ಬಂತು ಆಮೇಲೆ. ಆದ್ರೆ ಬೆಂಗ ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಹಾಗೂ ಕಾರ್ಪೊರೇಷನ್ ಹತ್ರ ಟವಲ್ ಅಲ್ಲಿ ಹಾಕೊಂಡ್ಬಿಟ್ಟು ನಮ್ದು ನಲ್ವತ್ತು ರೂಪಾಯಿ ಕ್ಯಾಸೆಟ್ ನಡೀತಾ ಇದ್ರೆ ಅವ್ರು ಇಪ್ಪತ್ತು ರೂಪಾಯಿಗೆ ಮಾರ್ತಾ ಇದ್ರು ಪೈರಸಿ. ಅದ್ರಲ್ಲಿ ಇಬ್ರು ಇವಾಗ ದೊಡ್ಡ ಕಂಪನಿ ಓನರ್ಸ್, ನನ್ನ ಹೆಸರು ಹೇಳಲ್ಲ. ಎಸ್ ಎಸ್ ಹಾ, ಮತ್ತೆ ಅಲ್ಲ ಆದ್ರು ಆಮೇಲೆ ಇವಾಗೇನು ಸರ್ ನಮ್ಮ ಪಿಕ್ಚರ್ ಲಾಸ್ ಆಗೋಯ್ತು.
ಕ್ಷಮಿಸ್ಬೇಕು.
ಅವಾಗ ನೀನು ಎಷ್ಟು ಜನ ಕ್ಲಾಸ್ ಮಾಡಿದೆ, ಇವಾಗ ನೀನು ಒಟ್ಟಿಗೆ ಕಿತ್ಕೊಂಡು ಅವನು ಅಷ್ಟೇ. ಅದಕ್ಕೆ ಕ್ರಿಯೇಟರ್ ಆಗಿ ನೀವು ಕದಿಯೋರಾಗಬೇಡಿ ಅಷ್ಟೇ. ನಾನು ಸಿನಿಮಾ ನೋಡಬೇಕು, ನೋಡ್ಬಿಟ್ಟು ಚೆನ್ನಾಗಿಲ್ಲ ಇದೇ ಹೇಳ್ಬೇಕು. ಎಲ್ಲ ಸಿನಿಮಾ ಎಲ್ರಿಗೂ ಇಡಿಸ್ಬೇಕು ಅಂತಿಲ್ಲ, ಕೆಲವ್ರಿಗೆ ಇಡಿಸಲ್ಲ.
ಇಲ್ಲ.
ಯಾಕೆಂದ್ರೆ ಆರ್ಟ್ ಸಿನಿಮಾ ಇಡ್ಸೋರು ಕಮರ್ಷಿಯಲ್ ಇಡ್ಸಲ್ಲ, ಕಮರ್ಷಿಯಲ್ ಅವ್ರಿಗೆ ಆರ್ಟ್ಸ್ ಇಲ್ಲ, ಲವ್ ಸಿನಿಮಾ ಎಲ್ಲ ಇದೆ ಡಿಫ್ರೆಂಟ್ ಆಗಿ. ಎಲ್ಲಾನು ಹಾಕ್ ಮಾಡಿದಾಗ ಇನ್ನೊಂದೇನೋ ಆಗುತ್ತೆ. ಬಟ್ ಫಸ್ಟ್ ನಮ್ಮ ಕನ್ನಡ ಸಿನಿಮಾನ ನಾವು ಥಿಯೇಟರ್ಗೆ ಹೋಗಿ ದುಡ್ಡು ಕೊಟ್ಟು ನೋಡಕ್ ಶುರು ಮಾಡಿ ಅದನ್ನು ಪ್ರೀತಿಸಕ್ ಶುರು ಮಾಡಬೇಕು. ಯಾವಾಗಲೂ ನಮ್ಮ ಕನ್ನಡ ಸಿನಿಮಾ ಫಾರ್ವರ್ಡ್ ಮಾಡಬೇಕು. ಈ ಸಿನಿಮಾ ನೋಡಿ ಚೆನ್ನಾಗಿದೆ ನಾನು ಹೋಗಿದ್ದೆ ಅಂತ ಸಿನಿಮಾ ನೋಡ್ಕೊಂಬಂದು ಚೆನ್ನಾಗಿದ್ರೆ ಸುಮ್ಮನೆ ಬಿಡ್ತೀರಾ? ನಿಮ್ಗೆ ಏನಾದ್ರು ಬೋರ್ ಹೊಡೆದ್ರೆ ಅದನ್ನ ಬಿಟ್ಟು ತಲೆನೋವು, ಆಸ್ಪತ್ರೆ, ಮಾತ್ರೆ ಅಂತೆಲ್ಲ ಹಾಕ್ತೀರಿ. ಬೇಡಿ. ಇದು ಇಂಡಸ್ಟ್ರಿ ಕನ್ನಡ ಚಿತ್ರರಂಗದ ಅದ್ಭುತವಾದ ಜಾಗ. ಆದ್ರಿಂದ ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡನ ಉಳಿಸಿ, ನೀವೆಲ್ಲ ನಾವೆಲ್ಲ ಸೇರೋಣ. ನಾವೆಲ್ಲ ಇದು ಇಷ್ಟು ವರ್ಷ ನನಗೆ ಅನ್ನ ಹಾಕಿರುವಂಥ ಜಾಗ ಇದು. ಸೊ ನಾನಿವತ್ತೇನು ಬದುಕಿದ್ದೀನಿ ಅದು because of the industry only. ಈ ಇಂಡಸ್ಟ್ರಿ ಅದ್ಭುತವಾದ ಇಂಡಸ್ಟ್ರಿ, ದೊಡ್ಡ ದೊಡ್ಡವರು ಓಡಾಡಿರೋದು ಈ ಜಾಗ ಇದು. ಅದಕ್ಕೆ ನಾವು ಹೇಳ್ತೀವಿ, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಗುಬ್ಬಿ ವೀರಣ್ಣ ಎಂಥ ದೊಡ್ಡ ರಂಗಭೂಮಿ ಕಲಾವಿದರು, ಅವರು ಸಿನಿಮಾ ತೆಗೆದ್ರು. ಕನ್ನಡದ ಸಿನಿಮಾದ ಮೊದಲನೇ ಕನ್ನಡ ಸಿನಿಮಾ ನಮ್ಮ ಲೋಕೇಶ್ ಅವರ ತಂದೆ ಮೊದಲನೇ ಕನ್ನಡ ಸಿನಿಮಾ ತೆಗೆದ್ರು. ಸೊ ಇವ್ರನ್ನೆಲ್ಲ ನಾವು ಉಳಿಸ್ಕೋಬೇಕು ಅಂತಂದ್ರೆ ಸಿ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ.